ನ ಗುರೋರಧಿಕಂ ತತ್ವಂ ನ ಗುರೋರಧಿಕಂ ತಪಃ ತತ್ವಜ್ಞಾನಾತ್ ಪರನ್ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಎಲ್ಲ ಆಸ್ತಿಕ ಬಾಂಧವರಿಗೆ ನಮಸ್ಕಾರಗಳು. ಈ ಒಂದು ಸಂಚಿಕೆಯಲ್ಲಿ ಗುರು ಮಹಿಮೆ ಎಂಬಂತಹ ವಿಚಾರವನ್ನಿಟ್ಟುಕೊಂಡು ಗುರುವಿನ ಶ್ರೇಷ್ಠತೆಯನ್ನು ವರ್ಣಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಗುರು ಪರಂಪರೆ ಅಂತ ಹೇಳುವಂಥದ್ದು ಭಾರತ ದೇಶದಲ್ಲಿ ಅನೂಚಾನವಾಗಿ ಬಂದಂತಹ ಒಂದು ಪರಂಪರೆ. ವೇದ ಕಾಲದಿಂದಲೂ ಕೂಡ ಗುರು ಪರಂಪರೆಗೆ ಅಷ್ಟು ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಹಿಂದೆ ಶಿಷ್ಯರು ಗುರುಕುಲಕ್ಕೆ ಹೋಗಿ ಗುರುವಿನ ಸಮೀಪದಲ್ಲಿದ್ದು ವಿದ್ಯೆಯನ್ನು ಪಡೆದುಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಪುರಾಣಗಳನ್ನೆಲ್ಲ ನೋಡಿದಾಗ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಗುರು ಪರಂಪರೆಯನ್ನು ಇಟ್ಟುಕೊಂಡ ಕಾರಣ ನಮ್ಮ ದೇಶವನ್ನು ಕೂಡ ವಿಶ್ವಗುರು ಭಾರತ ಎಂಬುದಾಗಿ ಎಲ್ಲರೂ ಕೂಡ ಗುರುತಿಸಿದ್ದಾರೆ. ನಮ್ಮ ದೇಶದಲ್ಲಿ ಗುರು ಪರಂಪರಾಗತವಾಗಿ ಬಂದಂತಹ ವಿದ್ಯೆಯನ್ನು ಅನ್ಯ ದೇಶೀಯರು ಕೂಡ ಮೆಚ್ಚಿ ಅವರು ಕೂಡ ಅದಕ್ಕೆ ಮಾರು ಹೋಗಿದ್ದಾರೆ. ಆ ಅಧ್ಯಾತ್ಮ ವಿದ್ಯೆಯ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಗುರು ಅಂತ ಹೇಳಿದರೆ ಯಾರು, ಅವನ ಸ್ವರೂಪ ಏನು ಅಂತ ಹೇಳುವಂಥದ್ದು ಮುಖ್ಯವಾದಂತಹ ವಿಚಾರ. ಗುರು ಅಂತ ಹೇಳಿದರೆ ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂಥದ್ದೇ. ಗು ಶಬ್ದವು ಅಂಧಕಾರವನ್ನು ಹೇಳಿದರೆ, ರು ಅಂತ ಹೇಳುವಂತಹ ಶಬ್ದವು ಜ್ಞಾನವನ್ನು ಬೋಧಿಸ್ತದೆ. ಅಂಧಕಾರವನ್ನು ಪರಿಹರಿಸಿ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವವನು ಯಾರಿದ್ದಾನೆ ಅವನನ್ನು ಗುರು ಎಂಬುದಾಗಿ ಕರೀತಾರೆ ಅಂತ. ಆದರೆ ಸಾಮಾನ್ಯವಾಗಿ ನಾವು ನೋಡಿದಾಗ ಒಂದು ನಿರ್ದಿಷ್ಟವಾದಂತಹ ವಿಚಾರದಲ್ಲಿ ಜ್ಞಾನವನ್ನು ಮತ್ತೆ ಬುದ್ಧಿವಂತಿಕೆಯನ್ನು ಇಟ್ಟುಕೊಂಡು ಶಿಷ್ಯ ಸಮುದಾಯಕ್ಕೆ ತನ್ನಲ್ಲಿರುವಂತಹ ಜ್ಞಾನ ಸುಧೆಯನ್ನು ಅನುಗ್ರಹಿಸುವವನು ಯಾರಿದ್ದಾನೋ ಅವನನ್ನು ಗುರು ಅಂತ ನಾವು ಕರಿತೇವೆ. ಒಳ್ಳೆಯ ಜ್ಞಾನವನ್ನು ನಿರ್ದಿಷ್ಟವಾದಂತಹ ವಿಚಾರ, ಅವನಿಗೆ ಒಪ್ಪುವಂತಹ ವಿಚಾರದಲ್ಲಿ ನಿರ್ದಿಷ್ಟವಾದಂತಹ ಜ್ಞಾನವನ್ನು ಪಡೆದುಕೊಂಡಿರಬೇಕು. ಬುದ್ಧಿವಂತಿಕೆಯೂ ಕೂಡ ಬಹಳ ಮುಖ್ಯ. ಅದೇ ರೀತಿಯಾಗಿ ತನ್ನಲ್ಲಿ ಆ ಜ್ಞಾನವನ್ನಿಟ್ಟುಕೊಂಡು ಇದ್ರೆ ಸಾಲದು, ಅದನ್ನು ಶಿಷ್ಯ ಪರಂಪರೆಗೆ ಪ್ರಬೋಧಿಸುವಂತಹ ಒಂದು ಚಾಕಚಕ್ಯತೆಯೂ ಕೂಡ ಅವನಲ್ಲಿ ಇರಬೇಕಾಗ್ತದೆ. ಇಂತಹ ಲಕ್ಷಣವನ್ನು ಹೊಂದಿದವನನ್ನು ನಾವು ಗುರು ಅಂತ ಕರಿತೇವೆ. ಅಂತಹ ಗುರು ಅಂತ ಹೇಳುವಂತಹ ಶಬ್ದಕ್ಕೆ ಸಮಾನವಾದದ್ದು ಬೇರೆ ಯಾವ ಶಬ್ದವೂ ಕೂಡ ಪ್ರಬೋಧಿಸುವಂತಹ ವರ್ಗಕ್ಕೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಲೌಕಿಕವಾದಂತಹ ವಿದ್ಯೆಯನ್ನು ಬೋಧಿಸುವವರನ್ನು ನಾವು ಲೆಕ್ಚರ್ ಅಂತ ಕರಿತೇವೆ, ಪ್ರೊಫೆಸರ್ ಅಂತ ಕರಿತೇವೆ, ಅಥವಾ ಟೀಚರ್ ಅಂತ ಕರಿತೇವೆ. ಅದು ಯಾವುದೂ ಕೂಡ ಗುರು ಶಬ್ದಕ್ಕೆ ಸದೃಶವಾಗಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮುಖ್ಯವಾಗಿ ಅಧ್ಯಾತ್ಮ ವಿದ್ಯೆಯನ್ನು ಬೋಧಿಸುವವನು ಯಾರಿದ್ದಾನೆ ಅವನನ್ನು ನಾವು ಗುರು ಅಂತ ಕರಿಬೋದು. ಲೌಕಿಕ ವಿದ್ಯೆಯು ಕೂಡ ವಿದ್ಯೆಯೇ, ಇಲ್ಲ ಅಂತ ಅಲ್ಲ. ಆದರೆ ಅಲೌಕಿಕವಾದಂತಹ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಲಿಕ್ಕೆ ಈ ಲೌಕಿಕ ವಿದ್ಯೆಯಿಂದ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಅಲೌಕಿಕವಾದಂತಹ ಆತ್ಮಜ್ಞಾನ ಅನುಭವವನ್ನು ಅನುಗ್ರಹಿಸುವವನು ಒಬ್ಬ ವಿಶೇಷವಾದಂತಹ ವ್ಯಕ್ತಿಯಾದ ಕಾರಣ ಅವನನ್ನು ನಾವು ಗುರು ಎಂಬುದಾಗಿ ಸಂಬೋಧಿಸ್ತಾ ಇದ್ದೇವೆ. ಹೀಗೆ ಗುರುವಿಗೆ ಸದೃಶವಾಗಿ ಉಪಾಧ್ಯಾಯ, ಆಚಾರ್ಯ ಇತ್ಯಾದಿ ಪದಗಳನ್ನು ಕೂಡ ನಾವು ಶಾಸ್ತ್ರಗಳಲ್ಲಿ ಕಾಣಬಹುದು. ಇಂತಹ ಗುರು ಪರಂಪರೆ ನಮ್ಮಲ್ಲಿ ಬಂದಿದೆ. ಎಂತಹ ಮಹಾನ್ ವ್ಯಕ್ತಿಗಳಾದರೂ ಕೂಡ ಗುರುವಿಲ್ಲದೆ ಅವರು ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಸಂತ ಕಬೀರದಾಸರಲ್ಲಿ ಅವರ ಶಿಷ್ಯರು ಕೇಳ್ತಾರಂತೆ, ಗುರು ಮತ್ತೆ ದೇವರು ಇಬ್ಬರೂ ಒಟ್ಟಿಗೆ ಪ್ರತ್ಯಕ್ಷರಾದರೆ ನಾವು ಮೊದಲು ಯಾರಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಕೇಳಿದಾಗ ಸಂತ ಕಬೀರದಾಸರು ಹೇಳ್ತಾರಂತೆ, ಗುರುವಿಗೆ ಮೊದಲು ನಮಸ್ಕಾರವನ್ನು ಮಾಡು, ಜ್ಞಾನಸ್ವರೂಪನಾದಂತಹ ಪರಮಾತ್ಮನ ದಿವ್ಯ ದರ್ಶನವನ್ನು ಮಾಡಿಸುವಂತಹ ಸಾಮರ್ಥ್ಯ ಇರುವಂಥದ್ದು ಗುರುವಿಗೆ, ಆದ್ದರಿಂದ ಮೊದಲು ಗುರುವಿಗೆ ನಮಸ್ಕಾರವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ ಎಂಬುದಾಗಿ ಕಬೀರದಾಸರ ದೋಹಾಗಳನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ. ರಾಮಕೃಷ್ಣರಂತಹ ಭಗವತ್ ಸ್ವರೂಪಕ್ಕೂ ಕೂಡ ಗುರು ಇದ್ದರು. ರಾಮರಿಗೆ ವಸಿಷ್ಠರು ಗುರುಸ್ಥಾನದಲ್ಲಿದ್ದರು, ಕೃಷ್ಣನಿಗೆ ಸಾಂದೀಪನಿ ಮಹರ್ಷಿಗಳು, ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರು, ಜಗದ್ಗುರು ಶಂಕರಾಚಾರ್ಯರಿಗೆ ಗೋವಿಂದ ಭಗವತ್ಪಾದಾಚಾರ್ಯರು, ಹಾಗೆ ಕೌರವ ಪಾಂಡವರಿಗೆ ದ್ರೋಣಾಚಾರ್ಯರು ಎಲ್ಲರೂ ಕೂಡ ಗುರುಸ್ಥಾನದಲ್ಲಿ ನಿಂತು ಅವರನ್ನು ಮುನ್ನಡೆಸಿದ್ದನ್ನು ನಾವು ಕಾಣಬಹುದು ನಮ್ಮ ಪರಂಪರೆಯಲ್ಲಿ. ಹಾಗೆ ಗುರುವಿನ ಅನುಗ್ರಹ ಇಲ್ಲದೆ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾರೂ ಕೂಡ, ಎಂತಹ ವ್ಯಕ್ತಿಯೂ ಕೂಡ ನನಗೆ ತಂದೆ ತಾಯಿ ಇಲ್ಲ, ನನಗೆ ಗುರು ಇಲ್ಲ ನನ್ನ ಜೀವನದಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅವನು ಎಂಥವನೇ ಬೇಕಾದರೆ ಆಗಿರಬಹುದು.
ಯಾರಾದರೂ ನಮಗೆ ತಂದೆ ತಾಯಿಗಳಿಲ್ಲ ಅಂತ ನಾವು ಹೇಳ್ತೇವೋ, ಬೇರೆ ಯಾವುದಾದರೂ ವಿಷಯಗಳನ್ನು ನಾವು ಇಲ್ಲ ಅಂತ ಅಲ್ಲಗಳೆಯಬಹುದು. ಆದರೆ ಗುರುವಿನ ವಿಚಾರದಲ್ಲಿ, ತಂದೆ ತಾಯಿಯ ವಿಚಾರದಲ್ಲಿ ನಾವು ಅಲ್ಲಗಳೆಯಲು ಸಾಧ್ಯವಿಲ್ಲ. ಒಂದು ಮಾತಿದೆ, ನಮ್ಮನ್ನು ಮಾನವ ಅಂತ ಸಂಬೋಧಿಸ್ತಾರೆ ಮನುಷ್ಯರನ್ನು. ಏನು ಮಾನವ ಅಂತ ಹೇಳಿದರೆ, ಮಾತಾಚ ಜನಕಶ್ಚೈವ ಗುರವಃ ತತ್ವಬೋಧಕಾಃ ಅಕ್ಷರೇಶು ಆದಿಮಧ್ಯಾಂತೆ ಮಾನವಃ ತತ್ರ ಜಾಯತೆ ಅಂತ ಒಂದು ಮಾತಿದೆ. ಎಷ್ಟು ಸುಂದರವಾದಂತಹ ಮಾತು. ಮಾತಾ ಅಂತ ಹೇಳಿದರೆ ತಾಯಿ ಅಂತ ಅರ್ಥ. ಆ ಮಾತಾ ಅಂತ ಹೇಳುವಂತಹ ಒಂದು ಶಬ್ದದಿಂದ ಮೊದಲನೆಯ ಅಕ್ಷರವನ್ನು ತೆಗೆದುಕೊಳ್ಬೇಕು, ಮಾ ಅಂತ ಆಯ್ತು. ಜನಕಶ್ಚೈವ, ಜನಕ ಅಂತ ಹೇಳಿದರೆ ತಂದೆ ಅಂತ ಅರ್ಥ. ಜನಕ ಅಂತ ಹೇಳುವಂತಹ ಶಬ್ದದಿಂದ ಎರಡನೆಯ ಅಕ್ಷರವನ್ನು ಮಾನ ಅಂತ ಆಯ್ತು. ಕೊನೆಗೆ ಗುರವಃ ತತ್ವಬೋಧಕಾಹ. ಒಬ್ಬ ಮನುಷ್ಯನಿಗೆ ಒಬ್ಬನೇ ಗುರು ಜೀವನದಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಗುರುಗಳು ಬಂದು ಅವರಿಗೆ ದಾರಿಯ ಅವನಿಗೆ ದಾರಿಯ ದೀಪವನ್ನು ತೋರಿಸಿರುತ್ತಾರೆ. ಅದಕ್ಕೋಸ್ಕರವಾಗಿ ಗುರವಹ ಅಂತ ಬಹುವಚನವನ್ನು ಹೇಳಿದ್ದಾರೆ. ಗುರವಹ ಅಂತ ಹೇಳುವಾಗ ಮೂರನೇ ಅಕ್ಷರವನ್ನು ತೆಗೆದುಕೊಳ್ಳುವ ವಾ ಅಂದ್ರೆ ಮಾನವ, ತಂದೆ ತಾಯಿ ಗುರುವಿನಿಂದ ಯಾರು ಜೀವನದ ನಿಜವಾದಂತಹ ಧ್ಯೇಯವನ್ನು ತಿಳಿಯಲ್ಪಡ್ತಾನೋ ಅವನನ್ನು ಮಾನವ ಅಂತ ಕರೀತಾರೆ. ಇದರಿಂದಲೇ ನಮಗೆ ಗೊತ್ತಾಗ್ತದೆ ಗುರುವಿನ ಅನಿವಾರ್ಯತೆ ಮನುಷ್ಯನಿಗೆ ಯಾವ ರೀತಿಯಲ್ಲಿ ಇರುವಂಥದ್ದು ಅಂತ. ಹಾಗೆ ಆ ಗುರು ಶಿಷ್ಯ ಪರಂಪರೆ ನಮ್ಮಲ್ಲಿ ಅನೂಚಾನವಾಗಿ ಬಂದಿದೆ. ಈ ಗುರುವಿನ ಶ್ರೇಷ್ಠತೆಯ ಬಗ್ಗೆ ಸ್ಕಾಂದ ಪುರಾಣದಲ್ಲಿ ಶಿವಪಾರ್ವತಿಯ ಸಂವಾದದಲ್ಲಿಯೂ ಕೂಡ ಬರ್ತದೆ. ಬಹಳ ವಿಶೇಷವಾದಂತಹ ವಿಚಾರ. ಪಾರ್ವತಿಯು ತನ್ನ ಪತಿಯಾದಂತಹ ಶಂಕರನಲ್ಲಿ ಕೇಳ್ತಾರಂತೆ, ಎಲ್ಲ ಮಾನವರು ಕೂಡ ಅಜ್ಞಾನದಲ್ಲಿ ಮುಳುಗಿ ಹೋಗಿದ್ದಾರೆ, ಅವರಿಗೆ ಆತ್ಮ ಸಾಕ್ಷಾತ್ಕಾರದ ಕಡೆಗೆ ಒಲವೇ ಇಲ್ಲದ ಹಾಗೆ ಆಗಿದೆ, ಇದಕ್ಕೆ ನಾವು ಏನನ್ನು ಮಾಡಬೇಕು, ಇದಕ್ಕಿರುವಂತಹ ಉಪಾಯ ಏನು ಅಂತ ಕೇಳುವಾಗ ಸಾಕ್ಷಾತ್ ಕೈಲಾಸವಾಸಿಯಾದಂತಹ ಶಂಕರನೇ ಜಗನ್ಮಾತೆಯಾದಂತಹ ಪಾರ್ವತಿಗೆ ಹೇಳ್ತಾನೆ. ಗುರುಗೀತೆ ಅಂತ ಬಹಳ ಪ್ರಸಿದ್ಧವಾದದ್ದು. ಗುರುವಿನ ಮಹಿಮೆ ಯಾವ ರೀತಿಯಲ್ಲಿ ಇರುವಂಥದ್ದು, ಗುರುವಿನ ಅನುಗ್ರಹದಿಂದ ಏನನ್ನೆಲ್ಲ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಅಂತ ಸಾಕ್ಷಾತ್ ಶಂಕರನೇ ಪಾರ್ವತೀ ದೇವಿಗೆ ಹೇಳ್ತಾಳೆ. ಪಾರ್ವತೀ ದೇವಿ ಜಗನ್ಮಾತೆ ಅವಳು, ಆದರೂ ಕೂಡ ಅವಳು ಆ ಗುರುಗೀತೆಯನ್ನು ಕೇಳಿ ಬಹಳ ಸಂತೋಷ ಪಡ್ತಾಳೆ ಅಂತ ಹೇಳುವಂತಹ ಉಲ್ಲೇಖ ಸ್ಕಾಂದ ಪುರಾಣದಲ್ಲಿ ನಮಗೆ ಕಂಡು ಬರುತ್ತದೆ. ಅಲ್ಲಿ ಗುರುವಿನ ರೂಪ ಯಾವ ರೀತಿಯಾದದ್ದು ಅಂತ ಪಾರ್ವತಿಯು ಶಿವನಲ್ಲಿ ಕೇಳುವಾಗ ಶಿವನು ಹೇಳ್ತಾನೆ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ. ನಾವೆಲ್ಲರೂ ಕೂಡ ಮೊದಲಿಗೆ ಹೇಳುವಂತಹ ಶ್ಲೋಕ ಸಾಮಾನ್ಯವಾಗಿ ಶಾಲೆಯಲ್ಲಿರ್ಬೋದು ಅಥವಾ ಒಳ್ಳೆ ಕೆಲಸವನ್ನು ಮಾಡುವಾಗ ಗುರುರ್ ಬ್ರಹ್ಮ ಶ್ಲೋಕ ಬರದವರೇ ಇಲ್ಲ ಪ್ರಪಂಚದಲ್ಲಿ. ಒಂದು ಮಗುವು ಕೂಡ ಆ ಶ್ಲೋಕವನ್ನು ಹೇಳ್ತದೆ. ಈ ಶ್ಲೋಕ ಎಲ್ಲಿ ಬರ್ತದೆ ಕೇಳಿದರೆ ಸ್ಕಂದ ಪುರಾಣದಲ್ಲಿ ಬರ್ತದೆ. ಶಿವ ಹೇಳಿದಂತಹ ಶ್ಲೋಕ ಇದು. ಅದಕ್ಕೆ ನಾವು ಇವತ್ತೂ ಕೂಡ ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಶ್ಲೋಕವನ್ನು ನಾವು ಬಳಸ್ತೇವೆ. ಗುರುವನ್ನು ನಮಸ್ಕರಿಸುವಾಗ ಈ ಶ್ಲೋಕವನ್ನು ಹೇಳ್ತೇವೆ. ಹಾಗಾದ್ರೆ ಗುರು ಅಂತ ಹೇಳಿದರೆ ಏನು? ಅವನೊಬ್ಬ ಸಾಮಾನ್ಯ ಶರೀರವನ್ನು ಧರಿಸಿದವನೋ ಅಲ್ಲ. ಅವನಲ್ಲಿರುವಂತಹ ಒಂದು ಆ ಚೈತನ್ಯ ಏನುಂಟು, ಆ ಜ್ಞಾನ ಏನುಂಟು, ಜ್ಞಾನ ಭಂಡಾರ ಏನುಂಟು, ಅದನ್ನು ಗುರುತಿಸಿ ನಾವು ಅವನನ್ನು ಗುರು ಅಂತ ಕರಿತೇವೆ. ಹಾಗಿರುವಾಗ ಅಂತಹ ಗುರು ಗುರುವಿನ ಬಗ್ಗೆ ಹೇಳ್ತಾ ಈಶ್ವರನು ಇನ್ನೊಂದು ಕಡೆ ಹೇಳ್ತಾನೆ, ಗುಕಾರಂಚ ಗುಣಾತೀತಃ ರುಕಾರಂ ರೂಪವರ್ಜಿತಂ ಗುಣಾತೀತ ಸ್ವರೂಪಂಚ ಯೋ ದದ್ಯಾತ್ ಸ ಗುರುಸ್ಮೃತಃ ಅಂತ. ಗುಣಗಳಿಂದ ಅತೀತನಾದವನು, ಗುಕಾರವು ಅದನ್ನು ತಿಳಿಸ್ತದೆ. ಮೂರು ಗುಣಗಳುಂಟು ನಮ್ಮಲ್ಲಿ, ಸತ್ವ ರಜ ತಮ ಅಂತ ಭಗವಂತನೇ ಹೇಳಿದ್ದಾನೆ ಗೀತೆಯಲ್ಲಿ ಗುಣಗಳ ಸ್ವರೂಪವನ್ನು. ಸತ್ವ ರಜ ತಮ ಅಂತ ಹೇಳುವಂತಹ ಮೂರು ಗುಣಗಳಿವೆ ಪ್ರಕೃತಿಯಲ್ಲಿ ಎಂಬುದಾಗಿ. ಹಾಗಿರುವಾಗಂತಹ ಮೂರು ಗುಣಗಳಿಂದಲೂ ಕೂಡ ಅತೀತನಾದವನು. ನಾವೆಲ್ಲರೂ ಕೂಡ ಗುಣವನ್ನು ಇಟ್ಟುಕೊಂಡವರು, ಗುಣಾತೀತರಲ್ಲ. ಆದ್ದರಿಂದ ನಮ್ಮಲ್ಲಿ ಸಾಮಾನ್ಯವಾಗಿ ಸತ್ವಗುಣ ಕಮ್ಮಿ ಇದೆ, ರಜೋ ರಜಸ್ಸು ಅಥವಾ ತಮೋ ಗುಣಗಳು ಹೆಚ್ಚು ಕಾಣ್ತಾ ಇದೆ. ಅಥವಾ ಒಂದಷ್ಟು ಜನರಲ್ಲಿ ತಮೋಗುಣ ತಮ್ಮಿ ಇರ್ ಕಮ್ಮಿ ಇರಬಹುದು, ರಜೋಗುಣ ಹೆಚ್ಚಾಗಿ ಕಾಣಬಹುದು. ಒಟ್ಟಾರೆ ಪ್ರಪಂಚದಲ್ಲಿ ರಜಸ್ಸು ಮತ್ತೆ ತಮಸ್ಸಿಗೆ ಆವೃತರಾದವರೇ ನಾವು ಹೆಚ್ಚಾಗಿದ್ದೇವೆ. ಸತ್ವಗುಣವು ನಮ್ಮಲ್ಲಿ ತುಂಬ ಕಮ್ಮಿ ಪ್ರಮಾಣದಲ್ಲಿ ಕಾಣ್ತಾ ಇದೆ. ಹಾಗಿರುವಾಗ ಏನು ಈ ಗುಣಗಳ ಪ್ರಭಾವ ಅಂತ ಕೇಳಿದರೆ ಭಗವಂತನೇ ಹೇಳ್ತಾನೆ ಗೀತೆಯಲ್ಲಿ, ಸತ್ವಾತ್ ಸಂಜಾಯತೆ ಜ್ಞಾನಂ ರಭ ರಜಸೋ ಲೋಭ ಏವಚ ಪ್ರಮಾದ ಮೋಹೌ ತಮಸಃ ಭವತೋ ಜ್ಞಾನಮೇವಚ ಅಂತ ಹೇಳಿದ್ದಾನೆ. ಈ ಗುಣಗಳು ಯಾವ ಯಾವ ಗುಣಗಳು ಹೆಚ್ಚಾಗಿದ್ದರೆ ಯಾವ ಯಾವ ರೀತಿಯ ಒಂದು ವ್ಯಕ್ತಿತ್ವವನ್ನು ನಾವು ಕಾಣಬಹುದು ಅಂತ ಹೇಳುವಂಥದ್ದು. ಸತ್ವಾತ್ ಸಂಜಾಯತೆ ಜ್ಞಾನಂ, ಸತ್ವ ಗುಣವು ಹೆಚ್ಚಾಗಿದ್ದಾಗ ಅವನಲ್ಲಿ ಜ್ಞಾನವನ್ನು ನಾವು ಕಾಣಬಹುದು. ಒಳ್ಳೆ ಒಳ್ಳೆಯ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡುವಂಥದ್ದು, ಅದನ್ನು ಜನರಿಗೆ ಪ್ರಬೋಧನೆಯನ್ನು ಮಾಡುವಂಥದ್ದು ಸತ್ವಗುಣೋಪೇತರ ಲಕ್ಷಣಗಳು. ಹಾಗಾದರೆ ರಜಸ್ಸು, ರಜ ರಜಸೋ ಲೋಭ ಏವಚ, ರಜೋಗುಣ ಹೆಚ್ಚಾಗಿದ್ದಾಗ ಅವನಿಗೆ ಲೋಭ, ಆಸೆ ಇತ್ಯಾದಿ ಪ್ರವೃತ್ತಿಗಳನ್ನು ನಾವು ಕಾಣಬಹುದು. ಮತ್ತೆ ರಜೋಗುಣ ಹೆಚ್ಚಾಗಿದ್ದಾಗ ಅವನಿಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕಾಗುವುದಿಲ್ಲ, ಯಾವಾಗಲೂ ಏನಾದರೂ ಒಂದು ಕೆಲಸವನ್ನು ಮಾಡ್ತಾ ಇದ್ದಾನೆ ಇರ್ತಾನೆ. ಇದು ರಜೋಗುಣದ ಲಕ್ಷಣ. ರಜಸೋ ಲೋಭ ಏವಚ ಪ್ರಮಾದ ಮೋಹೌ ತಮಸಃ. ಪ್ರಮಾದ ತಪ್ಪು ಮಾಡುವಂಥದ್ದು, ಮತ್ತೆ ಮೋಹ, ದುರಾಸೆ, ಇದೆಲ್ಲವೂ ಕೂಡ ತಮೋಗುಣದ ಲಕ್ಷಣ. ಅದರ ಜೊತೆಯಲ್ಲಿ ಅಜ್ಞಾನವೂ ಕೂಡ ತಮೋಗುಣದ ಲಕ್ಷಣ ಎಂಬುದಾಗಿ ಭಗವಂತ ಗೀತೆಯಲ್ಲಿ ನಮಗೆ ಆ ಗುಣವನ್ನು ಹೊಂದಿದವರ ಲಕ್ಷಣಗಳನ್ನು ತಿಳಿಸ್ತಾ ಇದ್ದಾನೆ. ಹಾಗಿರುವಾಗ ಈ ಗುರು ಅಂತ ಹೇಳುವವನು ಈ ಮೂರು ಗುಣಗಳಿಂದ ಅತೀತನಾದವನು. ಅವನ ಚೈತನ್ಯ, ಅವನ ಸ್ವರೂಪ ಆ ರೀತಿಯಲ್ಲಿ ಇರುವಂಥದ್ದು. ರುಕಾರಂ ರೂಪವರ್ಜಿತಂ, ಯಾವುದೇ ರೂಪ ಇಲ್ಲದೆ ಇರುವಂಥದ್ದು. ನಾನಾಗ ಹೇಳಿದೆ, ಒಬ್ಬ ವ್ಯಕ್ತಿಗೆ ಶಾರೀರಿಕವಾಗಿ ನನ್ನ ಗುರು ಅಂತ ನಾವು ಗೌರವಿಸಬಹುದು, ಆದರೆ ಅವಲ್ಲ ಅವನಲ್ಲಿರುವಂತಹ ರೂಪವರ್ಜಿತವಾದಂತಹ ಜ್ಞಾನವನ್ನು ನಾವು ಗೌರವಿಸ್ತೇವೆ. ರುಕಾರಂ ರೂಪವರ್ಜಿತಂ ಗುಣಾತೀತ ಸ್ವರೂಪಂಚ, ತಾನು ಗುಣಾತೀತನಾಗಿ ರೂಪವರ್ಜಿತನಾಗಿ ಇದ್ದುಕೊಂಡು ಗುಣಾತೀತನಾದಂತಹ ನಿರಾಕಾರನಾದಂತಹ ಭಗವಂತನನ್ನು ತಿಳಿಸುವವನು ಯಾರಿದ್ದಾನೋ ಅವನನ್ನು ಗುರು ಅಂತ ಕರಿತೇವೆ. ಅಂತಹ ನಿರಾಕಾರನಾದಂತಹ ನಿರ್ಗುಣನಾದಂತಹ ಭಗವಂತನನ್ನು ತಿಳಿಸಲಿಕ್ಕೂ ಕೂಡ ಅದೇ ಲಕ್ಷಣವನ್ನು ಹೊಂದಿದವನಾಗಿರಬೇಕು. ಹಾಗೆ ಅಂತಹ ಗುರುವು ನಮಗೆ ಜೀವನದಲ್ಲಿ ಬೇಕಾದದ್ದು ಬಹಳ ಮುಖ್ಯವಾದಂತಹ ವಿಚಾರ. ಹೀಗೆಲ್ಲ ಗುರುವಿನ ಸ್ವರೂಪವನ್ನು ಸ್ಕಾಂದ ಪುರಾಣ ಬಹಳ ಸುಂದರವಾಗಿ ತಿಳಿಸ್ತಾ ಇದೆ ಶಿವ ಪಾರ್ವತಿ ಸಂವಾದದ ರೂಪದಲ್ಲಿ. ಹಾಗೆ ಮುಂದೆ ಹೇಳ್ತಾ ಗುರುವಿನ ಕೃಪೆ ನಮಗೆ ಬಹಳ ಮುಖ್ಯವಾದದ್ದು. ಗುರುವಿನ ಕೃಪೆ ಬೇಕು ಅಂತಾದರೆ ಬೇರೆ ಎಲ್ಲ ದೇವರಿಗೂ ನಾವು ಶರೀರಕ್ಕೆ ಅಲಂಕಾರವನ್ನು ಮಾಡ್ತೇವೆ, ಏನು ಕಿರೀಟ ಮುಕುಟಾದಿಗಳಿಂದ ಆ ದೇವರನ್ನು ನೋಡಿ ಪೂಜಿಸ್ತೇವೆ, ಬೇರೆ ಬೇರೆ ವಿಧವಾದಂತಹ ಅಲಂಕಾರಗಳನ್ನು ಮಾಡ್ತೇವೆ. ಆದರೆ ಗುರುವಿಗೆ ಹಾಗಿಲ್ಲ. ಗುರುವಿನ ಪಾದ ಪೂಜೆಯನ್ನು ಮಾಡುವಾಗ ನಾವು ಪಾದ ಪೂಜೆ ಅಂತ ಮಾಡ್ತೇವೆ, ಗುರುವಿನ ತಲೆಗೆ ಅಥವಾ ಮುಖಕ್ಕೆ ಪೂಜೆ ಅಂತ ಮಾಡುವುದಿಲ್ಲ. ಆ ಗುರುವಿನ ಪಾದಗಳಿಗೆ ಶರಣು ಹೋದರೆ ಸಾಕಂತೆ, ಗೊತ್ತಾಯ್ತಾ? ಎಲ್ಲ ಕಷ್ಟಗಳನ್ನು ಪರಿಹರಿಸುವಂತಹ ಶಕ್ತಿ ಆ ಗುರುವಿನ ಪಾದಕ್ಕೆ ಇದೆ ಅಂತ ಸ್ಕಾಂದ ಪುರಾಣ ಇನ್ನೊಂದು ಕಡೆ ಹೇಳ್ತಾ ಇದೆ. ಧ್ಯಾನ ಮೂಲಂ ಗುರೋರ್ಮೂರ್ತಿ ಪೂಜಾ ಮೂಲಂ ಗುರೋಃ ಪದಂ ಮಂತ್ರಮೂಲಂ ಗುರೋರ್ವಾಕ್ಯಂ ಮೋಕ್ಷಮೂಲಂ ಗುರೋಃ ಕೃಪಾ ಅಂತ. ಪೂಜಾ ಮೂಲಂ ಗುರೋಃ ಪಾದಂ, ಪೂಜಕ್ಕೆ ಪೂಜೆಗಳಿಗೆ ಮೂಲವಾದದ್ದು ಗುರುವಿನ ಪಾದ, ಅದಕ್ಕೆ ಗುರುವಿನ ಪಾದಕ್ಕೆ ನಾವು ಪೂಜೆ ಮಾಡ್ತೇವೆ. ಎಂತಹ ಒಂದು ಕಲ್ಪನೆ ನೋಡಿ, ಯಾವ ದೇಶದಲ್ಲಿ ಆದರೂ ಇದನ್ನು ನೋಡಲಿಕ್ಕೆ ಸಾಧ್ಯ ಉಂಟ ನಾವು?
ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಸನಾತನ ಭಾರತೀಯ ಪರಂಪರೆಯಲ್ಲಿ ಮಾತ್ರ ಇದನ್ನು ನೋಡಲಿಕ್ಕೆ ಸಾಧ್ಯ, ಈ ಗುರು ಶಿಷ್ಯ ಪರಂಪರೆಯನ್ನು. ಅದು ಅಂತಹ ಸಾವಿರ ವರ್ಷದಿಂದ ನಡೆದುಕೊಂಡು ಬಂದಿದೆ. ಈಗ ಸ್ವಲ್ಪ ಹ್ರಾಸವಾಗಿರ್ಬೋದು, ಆದರೆ ನಾಶವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹ್ರಾಸ ಆಗುವಂಥದ್ದು ಪ್ರಕೃತಿಯ ಧರ್ಮ, ಏರಿಳಿತಗಳು ಆಗ್ತಾ ಇರ್ತದೆ, ಆದರೆ ನಾಶ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈಗಲೂ ಕೂಡ ಪುನಃ ಅದು ಉಚ್ಛ್ರಾಯ ಸ್ಥಿತಿಗೆ ಹೋಗುವಂತಹ ಲಕ್ಷಣಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂತಹ ಗುರುವಿನ ಪಾದಗಳು ಪೂಜೆಗೆ ಮೂಲವಾದದ್ದು. ಮಂತ್ರಮೂಲಂ ಗುರೋರು ವಾಕ್ಯಂ, ಮಂತ್ರಕ್ಕೆ ಮೂಲವಾದದ್ದು ಗುರುವಾಕ್ಯ. ಗುರು ಏನಾದರೂ ನಮಗೆ ಒಂದು ಆಜ್ಞೆಯನ್ನು ಮಾಡಿದರೆ ಅದೇ ಮಂತ್ರ ಅಂತ ಹೇಳುವಂಥದ್ದು, ಅದರ ಪ್ರಕಾರವಾಗಿ ನಾವು ನಡೆದುಕೊಳ್ಳಬೇಕು ಅಂತ ಅರ್ಥ. ಗುರುವಾಕ್ಯ ಅಂತ ಹೇಳ್ತೇವೆ ನಾವು. ಪಿತೃವಾಕ್ಯ ಇದ್ದ ಹಾಗೆ ಗುರುವಾಕ್ಯ ಅಂತ. ಗುರುಗಳು ಏನು ಹೇಳಿದರೂ ಕೂಡ ಅದನ್ನು ಆಲೋಚನೆ ಮಾಡದೆ ಅದನ್ನು ನಡೆಸಿಕೊಂಡು ಹೋಗುವಂಥದ್ದು. ಹಾಗೆ ಮೋಕ್ಷ ಮೂಲಂ ಗುರೋಕೃಪಾ, ಕೊನೆಯದಾಗಿ ಮೋಕ್ಷಕ್ಕೆ ಮೂಲವಾದದ್ದು ಗುರುವಿನ ಕೃಪೆ. ಅವನ ಅನುಗ್ರಹ ಇದ್ದರೆ ಮೋಕ್ಷವು ಸುಲಭದಲ್ಲಿ ಸಿದ್ಧಿಸ್ತದೆ ಅಂತ ಹೇಳುವಂಥದ್ದು. ಅದಕ್ಕೆ ಹೇಳ್ತಾರೆ, ಒಂದಕ್ಷರಂ ಕಲಿಸಿದಾತಂಗುರು ಅಂತ ಕನ್ನಡದ ಕವಿಗಳು ಹೇಳ್ತಾರೆ. ಒಂದಕ್ಷರವನ್ನು ಕಲಿಸಿದರೆ ಸಾಕು, ಅವನು ಗುರು ಎಂಬುದಾಗಿ. ಇನ್ನೊಂದು ಕಡೆ ಹೇಳ್ತಾರೆ, ನಮಗೆ ಗೊತ್ತಿರುವಂಥದ್ದೇ ಏನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬುದಾಗಿ. ಹೀಗೆ ಗುರುವಿನ ಒಂದು ಶ್ರೇಷ್ಠತೆಯನ್ನು ಸ್ಕಂದ ಪುರಾಣವು ಈ ರೀತಿಯಲ್ಲಿ ಹೇಳ್ತಾ ಇದೆ. ಇನ್ನೊಂದು ಕಡೆ ಆಚಾರ್ಯ ಶಂಕರರು ಕೂಡ, ಅವರೇ ಜಗದ್ಗುರುಗಳು, ಅವರೂ ಕೂಡ ಗುರು ಸ್ತೋತ್ರದಲ್ಲಿ ಈ ರೀತಿಯಾಗಿ ಗುರುಗಳನ್ನು ಸ್ತುತಿಸ್ತಾ ಇದ್ದಾರೆ. ಅನಂತ ಸಂಸಾರ ಸಮುದ್ರತಾರಾ ನೌಕಾಜಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಸಂಸಾರ ಅಂತ ಹೇಳುವಂತಹ ನೌಕೆಯಿಂದ ಅಥವಾ ಸಮುದ್ರದಿಂದ ದಾಟಿಸಬಲ್ಲತಕ್ಕಂತಹ ಗುರುಭಕ್ತಿಯನ್ನು ಉಂಟು ಮಾಡಬಲ್ಲಂತಹ ವೈರಾಗ್ಯ ಸಾಮ್ರಾಜ್ಯದ ಒಂದು ಅಧಿಪತಿಯಾಗಿರತಕ್ಕಂತಹ ಗುರುಪಾದುಕೆಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ. ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಎಂಬುದಾಗಿ. ಹೀಗೆ ಗುರುವಿನ ಸ್ವರೂಪ ವರ್ಣನೆಯನ್ನು ಪುರಾಣಗಳು ಬಹಳ ಉನ್ನತವಾದಂತಹ ರೀತಿಯಲ್ಲಿ ಮಾಡ್ತಾ ಇದೆ. ಆದ್ದರಿಂದ ಪ್ರತಿಯೊಬ್ಬನಿಗೂ ಕೂಡ ಗುರುಭಕ್ತಿ ಅಂತ ಹೇಳುವಂಥದ್ದು ಅವಶ್ಯಕವಾದದ್ದು. ಗುರುಭಕ್ತಿಯನ್ನು ಮಾಡಿದರೆ ಅದು ಯಾವ ಫಲವನ್ನು ಕೊಡ್ತದೆ ಅಂತ ಹೇಳ್ತಾರೆ. ಈ ಶಿವಪಾರ್ವತಿಯರ ಸಂವಾದ ಆದ ಮೇಲೆ ಕೊನೆಗೆ ಶಿವ ಹೇಳುವಂತಹ ಮಾತು, ಗುರುಭಕ್ತಿಯನ್ನು ಮಾಡಿದರೆ, ಗುರುವನ್ನು ಸೇವಿಸಿದರೆ ಎಂತಹ ಫಲಗಳು ಸಿಗ್ತದೆ ಅಂತ ಕೇಳಿದರೆ, ಗುರುಧ್ಯಾನಂ ತಥಾ ಕೃತ್ವ, ಸ್ವಯಂ ಬ್ರಹ್ಮಮಯೋ ಭವೇತ್ ಪಿಂಡೆ ಪದೇ ತಥಾ ರೂಪೇ ಮುಕ್ತೋ ನಾ ನಾ ನಾಸ್ತ್ಯತ್ರ ಸಂಶಯ ಎಂಬುದಾಗಿ ಹೇಳ್ತಾನೆ. ಗುರುಧ್ಯಾನಂ, ಗುರುವಿನ ಧ್ಯಾನವನ್ನು ಈ ಪ್ರಕಾರವಾಗಿ ಮಾಡಿದರೆ, ಈ ಪ್ರಕಾರವಾಗಿ ಅಂತ ಹೇಳಿದರೆ ಅನನ್ಯವಾದಂತಹ ಭಕ್ತಿಯಿಂದ ಮಾಡಿದರೆ, ಅನನ್ಯವಾದಂತಹ ಭಕ್ತಿ ಅಂತ ಹೇಳಿದರೆ ಏನು? ಗುರುವಿನ ಪಾದ ಕಮಲಗಳಲ್ಲೇ ತನ್ನ ಮನಸ್ಸನ್ನು ದೀರ್ಘಕಾಲ ಇಟ್ಟು ಅದನ್ನು ಸೇವಿಸುವಂಥದ್ದು ಅಂತ ಅರ್ಥ. ದೀರ್ಘಕಾಲ ಅಂತ ಹೇಳಿದ್ದಾರೆ, ಗೊತ್ತಾಯ್ತಾ? ಒಂದಷ್ಟು ಸಮಯಗಳ ಕಾಲ ಅಲ್ಲ. ಗುರುವಿಲ್ಲದೆ ನನಗೆ ಬೇರೆ ದಿಕ್ಕಿಲ್ಲ ಅಂತ ಹೇಳುವಂತಹ ಮನೋಭಾವನೆಯನ್ನು ಇಟ್ಟುಕೊಂಡಿರುವಂಥದ್ದು, ಇದನ್ನು ಅನನ್ಯಾಭಕ್ತಿ ಎಂಬುದಾಗಿ ಗೀತೆಯಲ್ಲಿಯೂ ಕೂಡ ಹೇಳಿದ್ದುಂಟು. ಹಾಗಿರುವಾಗ ಅಂತಹ ಗುರುಧ್ಯಾನವನ್ನು ಅನನ್ಯವಾಗಿ ಮಾಡ್ತಾ ಯಾರು ಮಾಡ್ತಾರೋ ಅಂಥವರು ಬ್ರಹ್ಮಮಯೋ ಭವೇತ್, ಅವರೇ ಸಾಕ್ಷಾತ್ ಬ್ರಹ್ಮಸ್ವರೂಪರಾಗಿರ್ತಾರೆ. ಅವರಿಗೆ ಮುಕ್ತಿ ಅಂತ ಹೇಳುವಂಥದ್ದು ಕಟ್ಟಿಟ್ಟ ಬುತ್ತಿ ಗುರುಭಕ್ತರಿಗೆ ಎಂಬುದಾಗಿ ಆ ಗುರು ಭಕ್ತಿಯ ಮಹಿಮೆಯನ್ನು, ಫಲವನ್ನು ಕೂಡ ಸಾಕ್ಷಾತ್ ಶಿವನು ಹೇಳ್ತಾ ಇದ್ದಾನೆ. ಹೀಗೆ ಗುರು ಪರಂಪರೆ ಅಂತ ಹೇಳುವಂಥದ್ದು ನಮ್ಮಲ್ಲಿ ಅನೂಚಾನವಾಗಿ ಬಂದದ್ದು. ಇನ್ನೊಂದಷ್ಟು ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ತೇನೆ. ನಮಸ್ಕಾರ.